ಹ್ಮ್ ಸ್ಟೇಟ್ ನಿಂದ್ರ, ಮುಂದೆ ನೋಡು, ಹಿಂದೆ ಮುಂದೆ ಬಾ.
ಅಪ್ಪಾಜಿ ಕಡೆ
ಹಿಂಗಿಂತ ಒಂದೇ ಮಾತರಂ.
ಅಂಕಲ್ ತಡ್ರಿ.
ಜೈ.
ಅಣ್ಣ.
ಹಾ ಹೇಳ. ಹಾ
ವಂದೇ ಮಾತರಂ.
ಸೀದಾ ನಿಂದ್ರ,
ಮುಂದ್ ಬಾರೋ.
ಸೀದಾ ನಿಂದ್ರ ಬಾಬಾ.
ತಡ್ರಿ.
ಹಾ ಹ್ಮ್.
ಹಾ ವಂದೇ ಮಾತರಂ.
ಹಿಂಗ್ ನಿಲ್.
ವಂದೇ
ಹಾ
ಈ ಕೈ ಮಾಡು,
ಮಾತರಂ
ಹಾ
ಈ ಕೈ,
ಜೈ.
ಹಾ ಭಾರತ್ ಮಾತಾ.
ಆ ಕೈ.
ನಾನು ಭಾರತ್ ಮಾತಾ ಕಿ ಜೈ.
ಏನು?
ಹಾ
ಅಯ್ಯಯ್ಯೋ.
ಭಾರತ್ ಮಾತಾ ಕಿ ಜೈ.
ಹಾ
ನಾನ್ ನಾನು
ವಂದೇ ಮಾತರಂ. ನಾನು
ಸುಭಾಷ್ ಚಂದ್ರ ಬೋಸ್
ಸುಭಾಷ್ ಬಾಸ್
ಬೋಸ್
ವಾಸಲ
ಬಾಸ್
ಸ್ವಾತಂತ್ರ್ಯಕ್ಕಾಗಿ
ಸ್ವಾತಂತ್ರ್ಯಕ್ಕಾಗಿ ನಾನು ಹಗಲಿರುಳು ದುಡಿದಿದ್ದೇನೆ,
ನಾನು ಹಗಲಿರುಳು ದುಡಿದಿದ್ದೇನೆ,
ಹೋರಾಡಿದ್ದೇನೆ ಅಂತ ದುಡ್ದಿದ್ದೆ.
ಹೋರಾಡಿದ್ದೇನೆ.
ಹೋರಾಡಿದ್ದೇನೆ.
ಸೀದಾ ನಿಂದ್ರ ನೀ, ಎದಾಡ್ ಹಿಂಗ ಸ್ಟ್ಯಾಂಡ್ ಅಪ್, ಹಿಂಗ ಸ್ಟಡಿ ಆಗಿ.
ಹಿಂಗ ಫಸ್ಟ್ ನನ್ನದು
ಹ್ಮ್ ನಾನು
ನಾನು
ನಾನು ಚಿನ್ನ.
ಅದು ಪಿಸ್ತೂಲ್ ಹಿಡ್ಕೋ ಕೈಯಾಗ. ಹ್ಮ್ ಹ್ಮ್ ಈಗ ಹೇಳು.
ಏನಂತ ಹೇಳ್ಬೇಕ?
ನೀ ಆಗಲ್ ಹೇಳಿದಲ್ಲ ಅದನ್ನ ಹೇಳು.
ज़रूरी दिन आज स्वतंत्रता दिवस के बारे में बातें
ಹ್ಮ್
ನಾನು
ವಂದೇ ಮಾತರಂ ಜೈ.
कहना चाहूँगा।
ಹಾ
हाँ, हमारा देश को अंग्रेजों से छुड़ाने के लिए महात्मा गांधी जी,
ನಾನು
ನಾನು
जवाहरलाल नेहरू, सुभाष चंद्र बोस, सरदार वल्लभ भाई पटेल, लाल बहादुर
ಸುಭಾಷ್ ಸುಭಾಷ್
ಹಾ ದೇಶಕ್ಕಾಗಿ
शास्त्री आदि लोग नेताजी बनकर हमारा देश की आज़ादी के लिए काम
ಸುತ್ತಕ್ಕಾಗಿ
ಹೋರಾಡಿದ್ದೇನೆ.
किए। जय हिंद,
ಹೋರಾಡ್ತೇನೆ.
ಹಾ
भारत माता की जय।
ಆತೇನ್ರಿ?
ಪಾಪ.
ಹ್ಮ್.
ಕ್ಲಾಸ್ ವಿಶ್ರಾಮ್,
ಎ
ಕ್ಲಾಸ್ ಸಾವಧಾನ್.
ಎ
ಹಂಗಿಲ್ಲ ನೀನು ಹಂಗೆ ನಿಲ್ಬೇಡ್ಲಿ.
ಕ್ಲಾಸ್ ವಿಶ್ರಾಮ ಯಾರು ಮಾಡ್ತೀರ ನೀನು?
ಹ್ಮ್ ಕ್ಲಾಸ್ ವಿಶ್ರಾಮ್.
ವಂದೇ ಮಾತರಂ ಜೈ.
ಏ ಕ್ಲಾಸ್ ಸಾವಧಾನ್.
ಸಾಕ್ ಬಿಡ್ರಿ ಈಗ, ಸಾಕಾತಂಗೆ.
ನಮ್ಮ ದೇಶ ನಮ್ಮ ದೇಶಕ್ಕೆ ಇವತ್ತು ಆಗಸ್ಟ್ ಹದಿನೈದರಂದು
ಇನ್ನ ಹಂಗ ಸೆಲ್ಫಿ ತಗೊಂಡ್ ತಗೊಂಡ
ನಮಗೂ ಸರಿ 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 ಬೇಡ.
ಹಾಂ ನಮ್ಮ ದೇಶಕ್ಕೆ
ನಮ್ಮ ದೇಶಕ್ಕೆ
ಈ ಕೈಲೋ ಈ ಕೈ
ಹದ್ ಆಗಸ್ಟ್ ಹದಿನೈದು ಆಗಸ್ಟ್
ಹಿಂಗ
ಆಗಸ್ಟ್ ಹದಿನೈದು
ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು
ಹತ್ತೊಂಬತ್ತು ನೂರ ನಲವತ್ತೈದು
ಸ್ವಾತಂತ್ರ್ಯ ಜಾರಿಗೆ ಬಂದಿತ್ತೆ.
ಹಾ ಮಾಡ್ತಾನೆ. ಹ್ಮ್
ಸ್ವಾತಂತ್ರ್ಯ ಬಂದಿದ್ದೆ.
ಇದು
ಇದು
ಬ್ರಿಟಿಷರವರು
ಬ್ರಿಟಿಷರ
ಲಾಶ್ ವಿಶ್ರಾಮ್.
ಹಾ,
ಸೂರ.
ಈ ಕೈಯಾಗ ಹಿಡ್ಕೋ ಪಿಸ್ತೂಲ್. ಹಾ, ಒಂದೇ.
ವಂದೇ ಮಾತರಂ.
ಹ್ಮ್ ಹ್ಮ್ ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ ಜೈ.
ಜೈ, ಇಂಕಿಲಾಬ್.
ನೀವ್ ಹೇಳ್ಬೇಡ್ರಿ, ರೆಕಾರ್ಡ್ ಆಕೇತದ. ನೀವ್ ಹೇಳಿದ್ದು ಒಂದ್ ಇದ್ದಷ್ಟ ಒಂದಷ್ಟ ಮಾಡ್ರಿ.
ಹಾ, ಹೇಳಪ್ಪ.
ಭಾರತ್ ಮಾತಾ ಕಿ ಜೈ.
ಹ್ಮ್
ಭಾರತ್ ಮಾತಾ ಕಿ ಜೈ.
ಹ್ಮ್
ಭಾರತ್ ಮಾತಾ ಕಿ ಜೈ.
ಹ್ಮ್.
ಭಾರತ್ ಮಾತಾ ಕಿ ಜೈ.
ಹ್ಮ್, ಆಗ್ತಿದೆ. ಒಂದೇ ಮಾತರ.
ವಂದೇ ಮಾತರಂ. ವಂದೇ.
ಸ್ನೇಹಿತರೆ, ವಾರದಾಗ ಮೂರ್ ದಿನ ಆದ್ರೂ ನಗಬೇಕಂತ. ಅದ್ಯಾವಾಗಂತಂದ್ರ ನಿನ್ನೆ, ಇವತ್ತ ಮತ್ ನಾಳೆ. ಈ ನಗು ಅನ್ನೋದೇನೈತಲ್ಲ, ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೈತಿ. ಅಂದ್ರ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲಾ ಕಾಯಿಲೆಗಳಿಗೂ ಇದು ಒಂದು ರಾಮಬಾಣ ಇದ್ದಂಗ. ಅದಕ್ಕ ನಿಮ್ ಮುಖದಾಗ ನಗು ತರ್ಸಾಕ ಇಲ್ಲೊಂದು ಕ್ರೇಜಿ ಕುಟುಂಬ ನಿಮಗೋಸ್ಕರ ಕಾಯಕತ್ತೈತಿ. ಹಂಗಾಗಿ ನಾವು ಮೊದಲು ಆ ಕ್ರೇಜಿ ಕುಟುಂಬದ ಪರಿಚಯ ಮಾಡ್ಕೊಂಡ ಮುಂದ್ ಹೋಗೋಣ. ಇವನ್ ಹೆಸರು ಎಡವಟ್ ಎಡಬಿಡಂಗಿ ಡಿಂಗಣಮಲ್ಲ ಅಂತ. ಯಾಕಂದ್ರ ಇವ ಮಾಡು ಕೆಲ್ಸ ಎಲ್ಲ ಬರೀ ಎಡವಟ್ಟ. ಇವಂಗೊಬ್ಳ ದಡುತಿ ಹೆಂಡತಿ ಅದಾಳ, ಈಕಿ ಹೆಸರು ಸತ್ಯಭಾಮ ಅಂತ. ಮತ್ತಿಕಿಗೆ ಯಾವತ್ಲೂ ಮೂಗಿನ ಮೇಲೆ ಸಿಟ್ಟ. ಮತ್ ಹಂಗ ಗಂಡಗ್ ಗೋಳ್ ಹೊಯ್ಕೊಂಡ ಅವನ್ ಹೊಟ್ಟಿ ಉರ್ಸೋದಂದ್ರ ಈಕಿಗ್ ಬಾಳ ಖುಷಿ. ನಮ್ಮ ಕಥಾನಾಯಕ ಡಿಂಗಣಮಲ್ಲ ಹಿಂಗ್ ಮಾಡಿದ್ರ ಸುಮ್ ಬಿಡ್ತಾನಂತ ತಿಕ್ಕೊಂಡ್ರೆ ನೀವು. ಆರ್ತಿಗೊಬ್ಬಳ ಮಗಳ ಬಬ್ಲಿ, ಕೀರ್ತಿಗೊಬ್ಬ ಮಗ ಟೋಮ್ಯಾ, ಮತ್ ಇವಂಗೊಬ್ಬ ಚಡ್ಡಿ ದೋಸ್ತ ಅದಾನ, ಅವನ ಹೆಸರು ಮಂಕುತಿಮ್ಮ ಅಂತ.
यही नहीं, अभी और सुनिए।
ಹಂಗಂದ್ರ ಮತ್ತ್ಯಾಕ್ ತಡ, ಈ ಕ್ರೇಜಿ ಕುಟುಂಬದ ಎಡಬಿಡಂಗಿತನ ಹೆಂಗೈತಿ ಅಂತ ನೋಡ್ಕೊಂಡ್ ಬರೋನ್, ದೌಡ್ ಬರ್ರಿ.
म्यूजिक।
चलिए, मुझे आप सभी से बात करके बहुत अच्छा लगा। मेरा ये चैनल Subscribe करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।